ತುಂಗಾ ತೀರದಿ ನಿಂತ
ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಜ್ಯೋತಿಷ್ಯ
ಮಂತ್ರಾಲಯದಲ್ಲಿ ತಮ್ಮ ತಪೋಶಕ್ತಿಯಿಂದ ವಾಕ್ಯ ಸಿದ್ಧಿ, ಮಂತ್ರಸಿದ್ಧಿ ಪಡೆದಿರುವ
ಪಂಡಿತ್ ಶ್ರೀ ಅಪ್ಪಣ್ಣಾಚಾರ್ಯರು,
ತಾಂತ್ರಿಕ ಜ್ಯೋತಿಷ್ಯರು, ಶ್ರೀ ಸಾಯಿಬಾಬಾ ಹಾಗೂ ರಾಘವೇಂದ್ರ ಸ್ವಾಮಿಯ ಆರಾಧಕರು. ನಿಮ್ಮ ಸಮಸ್ಯೆಗಳ ಪರಿಹಾರಕ್ಕೆ ಇಲ್ಲಿದೆ ದಿವ್ಯ ಮಾರ್ಗ. ಡಿವೋರ್ಸ್ ಪ್ರಾಬ್ಲಮ್, ಅನಾರೋಗ್ಯ, ಪ್ರೇಮ ವಿಚಾರ, ಸಂತಾನ, ಸಾಲಬಾಧೆ, ಕೋರ್ಟ್ ಕೇಸ್, ವ್ಯಾಪಾರ, ಮಾಟ ಮಂತ್ರ ತಡೆ, ಶತ್ರುಕಾಟ, ಕೌಟುಂಬಿಕ ಕಲಹ, ಇನ್ನೂ ನಿಮ್ಮ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಶ್ರೀ ರಾಘವೇಂದ್ರ ಸ್ವಾಮಿಯ ಮೂಲ ಬೃಂದಾವನ ರಹಸ್ಯ ಬಲಿಷ್ಠ ಪೂಜಾ ಶಕ್ತಿಯಿಂದ ಕೆಲವೇ ದಿನಗಳಲ್ಲಿ ಶಾಶ್ವತ ಪರಿಹಾರ ಶತಸಿದ್ಧ. ವಿಶೇಷ ಸೂಚನೆ: ಅಲ್ಲಿ ಇಲ್ಲಿ ಕೇಳಿ ಎಲ್ಲೂ ಪರಿಹಾರವಾಗದ ನಿಮ್ಮ ಸರ್ವ ಸಮಸ್ಯೆಗಳಿಗೆ ಇಲ್ಲಿದೆ ದಿವ್ಯ ಮಾರ್ಗ. ನಂಬಿಕೆಟ್ಟವರಿಲ್ಲವೋ ಈ ರಾಯರ. ನೀವು ಬಯಸುವ ನೆಮ್ಮದಿಯ ಜೀವನಕ್ಕಾಗಿ ಒಮ್ಮೆ ಸಂಪರ್ಕಿಸಿ
ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಜ್ಯೋತಿಷ್ಯ, ಪಂಡಿತ್ ಶ್ರೀ ಅಪ್ಪಣ್ಣಾಚಾರ್ಯರು.
ಫೋನಿನ ಮೂಲಕ ಪರಿಹಾರ. ಮೊಬೈಲ್ ಸಂಖ್ಯೆ
ಒಂಬತ್ತು ಸೊನ್ನೆ ಸೊನ್ನೆ ಎಂಟು ಒಂದು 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 ಎಂಟು ಒಂದು.
ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಎಲ್ರಿಗೂ ಸಹ ನನ್ನ ನಮಸ್ಕಾರ. ರಾಯರಿಗೆ ಸಂಬಂಧಿಸಿದಂತೆ ಹಲವಾರು ವ್ರತಗಳು ಇರುವಂತಹದ್ದು ರಾಯರ ಭಕ್ತರೆಲ್ರಿಗೂ ಸಹ ಗೊತ್ತೇ ಇರುವಂತಹದ್ದು. ಗುರುರಾಯರಿಗೆ ಸಂಬಂಧಿಸಿದಂತೆ ನಾವು ಮಾಡುವಂತಹ ವ್ರತಗಳಿಗೆ ತನ್ನದೇ ಆದಂತಹ ಮಹತ್ವ ಇದೆ. ಹಾಗೇನೆ ಜನರ ಸಂಕಷ್ಟವನ್ನು ಕಳೆದು ಜನರು ಬೇಡಿದ್ದನ್ನು ಕೊಡುವಂತಹ ಶಕ್ತಿನೂ ಸಹ ಆ ವ್ರತಗಳಿಗೆ ಇದೆ. ಹಾಗಾಗಿನೇ ನಾವು ಮನಸ್ಸಿನಲ್ಲಿ ಏನಾದರೂ ಇಚ್ಛೆಗಳಿದ್ದಾಗ ಅಥವಾ ಮನಸ್ಸಿನಲ್ಲಿ ಏನಾದರೂ ಬಹಳ ಕಷ್ಟ ಇದ್ದು, ಮನನಲ್ಲಿ ಏನಾದರೂ ಬಹಳ ಕಷ್ಟ ಇದ್ದಾಗ ನಾವು ನಾರ್ಮಲ್ಲಾಗಿ ಪೂಜೆ ಮಾಡೋದಕ್ಕಿಂತ ಸಂಕಲ್ಪವನ್ನು ಮಾಡಿಕೊಂಡು ರಾಯರ ವ್ರತಗಳನ್ನು ಹಿಡಿದ್ರೆ ಬೇಗ ನಮ್ಮ ಅಭೀಷ್ಟಗಳು ಈಡೇರುವಂತಹದ್ದು. ಜೊತೆಗೆ ಮನನಲ್ಲಿ ಏನಾದರೂ ಬಹಳ ಕಷ್ಟ ಇದ್ದರೆ ಕ್ರಮೇಣವಾಗಿ ರಾಯರು ಆ ಕಷ್ಟನೆಲ್ಲ ಕಳೀತಾ ಹೋಗ್ತಾರೆ. ಇದು ಗುರುರಾಯರ ವ್ರತಗಳಿಗೆ ಇರುವಂತಹ ಶಕ್ತಿ. ರಾಯರಿಗೆ ಸಂಬಂಧಿಸಿದಂತೆ ಯಾವ್ಯಾವ ವ್ರತ ಇದೆ ಅಥವಾ ಎಷ್ಟು ದಿವಸ ಮಾಡಬಹುದು ಅನ್ನುವಂತಹದ್ದನ್ನು ನೋಡೋದಾದರೆ, ಮೊದಲನೇದಾಗಿ ರಾಯರ್ದು ಇರುವಂತಹದ್ದು ಇಪ್ಪತ್ತೊಂದು ದಿವಸ ಮಾಡುವಂತಹ ವ್ರತ ಇದೆ. ಸರಿಯಾಗಿ ಕೇಳಿಸ್ಕೊಳ್ಳಿ, ಇಪ್ಪತ್ತೊಂದು ದಿವಸದ ವ್ರತ ಇದೆ. ಅದನ್ನು ಬಿಟ್ಟರೆ ನಲವತ್ತೆಂಟು ದಿವಸದ ವ್ರತ ಇದೆ, ಆಯಿತಾ? ಇದನ್ನು ಬಿಟ್ಟರೆ ಮನೆಯಲ್ಲಿ ಇದ್ದಕ್ಕಿದ್ದ ಹಾಗೆ ಏನಾದರೂ ಕಷ್ಟಗಳು ಒದಗಿದ್ರೆ, ಅಂದರೆ ಮನೆ ಅಂತಂದಮೇಲೆ ಯಾವಾಗ ಯಾವ ರೀತಿ ಸಂಕಷ್ಟಗಳು ಬಂದು ನಮ್ಮ ತಲೆ ಮೇಲೆ ಎರಗುತ್ತೆ ಅನ್ನುವಂತಹದ್ದು ಯಾರಿಗೂ ಗೊತ್ತಿರಲ್ಲ. ಏನಾದರೂ ಅಚಾನಕ್ಕಾಗಿ ಏನೇ ಕಷ್ಟ, ಈಗ ಯಾರೋ ಇದ್ದಕ್ಕಿದ್ದ ಹಾಗೆ ಬಹಳ ಸೀರಿಯಸ್ ಆಗೋಗುವಂತಹದ್ದು ಅಥವಾ ಏನೋ ದುಡ್ಡಿನ ಕಷ್ಟ, ಇದು ಅದು ಅಂತಲೇ ಅಲ್ಲ, ಇದ್ದಕ್ಕಿದ್ದ ಹಾಗೆ ಅಚಾನಕ್ಕಾಗಿ ಕಷ್ಟ ಒದಗಿದಾಗ ಅದು ಯಾವ ವಾರ ಪ್ರಾರಂಭ ಮಾಡಬೇಕು ಅಂತಲೂ ಇಲ್ಲ, ಅಂದರೆ ಗುರುವಾರನೇ ಮಾಡಬೇಕು ಅಂತಲೂ ಇಲ್ಲ, ಮೂರು ದಿವಸ ಮಾಡುವಂತಹ ಒಂದು ವ್ರತ ಇದೆ.
ಅದನ್ನು ಬಿಟ್ಟರೆ ನಾಲ್ಕನೇದು ಏಳು ಗುರುವಾರಗಳು ಮಾತ್ರ ಮಾಡುವಂತಹ ವ್ರತ. ಈ ಏಳು ವಾರಗಳಲ್ಲಿ ಅಂದರೆ ಮೊದಲು ನೀವೇನು ಮಾಡಬೇಕು, ಏಳು ವಾರ ರಾಯರ ವ್ರತ ಮಾಡ್ತೀವಿ ಅನ್ನುವಂತಹ ಸಂಕಲ್ಪವನ್ನು ರಾಯರ ಮುಂದೆ ಮಾಡಿಕೊಂಡು ಏಳು ಗುರುವಾರಗಳು ಮಾಡ್ಕೋಬೇಕು. ಆ ಏಳು ಗುರುವಾರಗಳಲ್ಲಿ ನೀವು ಏನು ಅಂದ್ಕೊಂಡಿರ್ತೀರ ಆ ಕೆಲಸ ಆಗದಿಲ್ದಿದ್ದಾಗ ಅದೇ ಏಳು ಗುರುವಾರಗಳನ್ನು ನೀವು ಒಂಬತ್ತು ಗುರುವಾರದ ತನಕ ಕಂಟಿನ್ಯೂ ಮಾಡ್ಕೋಬಹುದು. ಇಲ್ಲ ಅಂತಂದರೆ ಹನ್ನೊಂದು ಗುರುವಾರದ ತನಕ ಮಾಡ್ಕೋಬಹುದು. ಅದನ್ನು ಬಿಟ್ಟರೆ ಒಂಬತ್ತು ಇಲ್ಲ ಹನ್ನೊಂದು ಗುರುವಾರ ಮಾಡ್ತೀವಿ ಅಂತಲೂ ಮೊದಲೇ ಸಂಕಲ್ಪ ಮಾಡ್ಕೊಳ್ಳೋ ಹಾಗಿಲ್ಲ. ಹಾಗಾದರೆ ಕೇಳ್ಬೋದು, ಮೇಡಮ್ ನೀವು ರೀಸೆಂಟಾಗಿ ಒಂಬತ್ತು ಮತ್ತು ಹನ್ನೊಂದು ಗುರುವಾರದ ವ್ರತ ಹೇಳ್ಕೊಟ್ಟಿದ್ದೀರಲ್ಲ ಅಂತಂದು. ವಿಶೇಷ ಸಂದರ್ಭಗಳಲ್ಲಿ ಅಂದರೆ ರಾಯರ ಆರಾಧನೆ ಮತ್ತು ರಾಯರ ವರ್ಧಂತಿ ಸಮಯದಲ್ಲಿ ಮಾತ್ರ ನಾವು ಒಂಬತ್ತು ಅಥವಾ ಹನ್ನೊಂದು ಗುರುವಾರ ಮಾಡ್ತೀವಿ ಅನ್ನುವಂತಹ ಸಂಕಲ್ಪ ಮಾಡಿಕೊಂಡು ಮಾಡುವಂತಹ ರಾಯರ ವ್ರತ ಮಾಡಬಹುದು. ಆದರೆ ರಾಯರ ಐದು ಗುರುವಾರ ಅಥವಾ ಮೂರು ಗುರುವಾರ ಮಾಡುವಂತಹ ವ್ರತ ಇಲ್ಲ. ಯಾಕೆ ನಾನು ಈ ವಿಚಾರವನ್ನು ತಗೊಂಡೆ ಅಂತಂದರೆ ಮುಂದೆ ಒಂದು ಕಾಮೆಂಟ್ ಬರುತ್ತೆ ನೋಡಿ, ಪಾಪ ಆಕೆಗೆ ಯಾರು ಹೇಳಿಕೊಟ್ರೋ ಗೊತ್ತಿಲ್ಲ. ಐದು ಗುರುವಾರ ಮಾಡುವಂತಹ ವ್ರತವನ್ನು ಮಾಡಿ ಅಂದರೆ ರಾಯರದು ಐದು ಗುರುವಾರ ಮಾಡುವಂತಹ ವ್ರತವೇ ಇಲ್ಲ. ಎಲ್ಲಿ ಕಲಿತ್ರೋ ಗೊತ್ತಿಲ್ಲ, ಸಂಕಲ್ಪ ಮಾಡ್ಕೊಂಡು ಮಾಡಿದ್ದಾರೆ. ಅವರು ಆ ವ್ರತ ಮುಗಿಸೋ ಅಷ್ಟರಲ್ಲೇ ಪಾಪ ಅವ್ರ ಯಜಮಾನ್ರಿಗೆ ಕೆಲಸ ಹೋಗಿದೆ ಅನ್ನುವಂತಹ ಕಮೆಂಟನ್ನು ಹಾಕಿದ್ದಾರೆ. ಬಹಳ ನೋವಾಯಿತು. ಏಕೆ ಅಂತಂದರೆ ನಾವು ಯಾವುದೇ ರಾಯರ ವ್ರತವನ್ನು ಮಾಡುವಂತಹದ್ದು ನಮ್ಮ ಕಷ್ಟ ಕಳ್ಕೊಳ್ಳೋದಕ್ಕೆ, ಅದು ಬಿಟ್ಟು ಇಲ್ಲದೇ ಇರುವಂತಹ ವ್ರತಗಳನ್ನು ಮಾಡಿ ಕಷ್ಟಗಳನ್ನು ಮೇಲೆ ಎಳೆದುಕೊಳ್ಳೋದಕ್ಕಲ್ಲ. ದಯಮಾಡಿ ರಾಯರ ವ್ರತಗಳ ಬಗ್ಗೆ ಸರಿಯಾಗಿ ತಿಳ್ಕೊಳ್ಳಿ. ರಾಯರದು ಐದು ಗುರುವಾರ ಮಾಡುವಂತಹ ಯಾವುದೇ ವ್ರತ ಇಲ್ಲ. ನೋಡಿ ಈ ಕಾಮೆಂಟನ್ನು, ಎರಡನೇ ಕಾಮೆಂಟನ್ನು ದಯಮಾಡಿ ಓದಿ. ಈ ರೀತಿಯ ತೊಂದರೆಗಳನ್ನು ಯಾರೂ ಸಹ ತಲೆ ಮೇಲೆ ಎಳೆದುಕೊಳ್ಳೋಕೆ ಹೋಗಬೇಡಿ. ಇತ್ತೀಚೆಗೆ ಯಾಕೆ ಈ ರೀತಿ ಆಗ್ತಿದೆ ಅಂತಂದರೆ ಅವರಿಗೆ ಸರಿಯಾಗಿ ಒಂದು ಕ್ಲಾರಿಫಿಕೇಷನ್ ಇರಲ್ಲ ರಾಯರ ವ್ರತ ಪೂಜೆಗಳ ಬಗ್ಗೆ, ಹೇಳ್ಕೊಟ್ಬಿಡ್ತಾರೆ, ಗೊತ್ತಿರಲ್ಲ, ಜನಗಳು ಸಹ ಮಾಡಿ ಈ ರೀತಿಯ ತೊಂದರೆಗೆ ಒಳಗಾಗ್ತಾರೆ. ನಾನು ಅದಕ್ಕೆ ಹೇಳ್ತೀನಿ, ಆ ರೀತಿ ನಿಮ್ಗೆ ಯಾವುದೇ ಒಂದು ವ್ರತದ ಬಗ್ಗೆ ಒಂದು ಎಲ್ಲಿಂದಾದರೂ ಇನ್ಫಾರ್ಮೇಷನ್ ಬಂದು ಅನುಮಾನ ಅನ್ನುವಂತಹದ್ದಿತ್ತ, ಏಳು ಗುರುವಾರದ ವ್ರತ ಇದೆ, ಇಲ್ಲ ಅಂತ ಹೇಳಲ್ಲ. ಐದು ವಾರ ಮೂರು ಗುರುವಾರ ಮಾಡುವಂತಹ ರಾಯರ ಯಾವುದೇ ವ್ರತ ಇಲ್ಲ. ಈ ರೀತಿ ಏನಾದರೂ ಕಿವಿಗೆ ಬಿದ್ದಾಗ ಮಠಗಳಲ್ಲಿ ಕೇಳಿ ಕ್ಲಾರಿಫಿಕೇಷನ್ ಮಾಡ್ಕೊಳ್ಳಿ. ಅದು ಬಿಟ್ಟು ಹೀಗೆಲ್ಲ ಮಾಡಿ ತೊಂದರೆಗಳನ್ನು ತಲೆ ಮೇಲೆ ಹೇಳ್ಕೋಬೇಡಿ. ರಾಯರಿಗೆ ಸಂಬಂಧಿಸಿದಂತೆ ಮತ್ತು ಹದಿನೆಂಟು ಗುರುವಾರಗಳ ವ್ರತ ಕೂಡ ಮಾಡ್ತಾ ಇದ್ದಾರೆ, ಅದೂ ಕೂಡ ಇಲ್ಲ. ಐದು ಮೂರು ಹದಿನೆಂಟು ಗುರುವಾರಗಳ ರಾಯರ ವ್ರತ ಇಲ್ಲ. ನಿಮ್ಗೆ ಯಾರ್ಯಾರು ಗೊತ್ತಿದ್ದಾರೆ ರಾಯರ ಭಕ್ತರು ಅವ್ರಿಗೂ ಸಹ ಇದನ್ನು ತಿಳಿಸಿ.
ಇನ್ನು ರಾಯರಿಗೆ ಸಂಬಂಧಿಸಿದಂತೆ ಇಲ್ಲದೇ ಇರುವಂತಹ ವ್ರತವನ್ನು ಮಾಡಿದಾಗ ಮನೆಗೆ ನಾನಾ ತರಹದ ಸಂಕಷ್ಟಗಳು ಎದುರಾಗುತ್ತೆ. ನೋಡಿ, ಕೆಲವರೆಲ್ಲ ಬಹಳ ಬುದ್ಧಿವಂತರು ಹೇಳ್ತಾರೆ, ನಾನು ಹೇಳಿದಾಗ ರಾಯರು ನಾವು ಹೆಂಗೆ ಪೂಜೆ ಮಾಡಿದ್ರೂ ಹೊಟ್ಟೆಗೆ ಹಾಕೋತಾರೆ, ಯಾರಿಗೂ ಕಷ್ಟ ಕೊಡಲ್ಲ. ರಾಯರು ಕೊಡೋದಿಲ್ಲ. ಮುಂದೆ ಹೇಳ್ತೀನಿ ಕೇಳಿ, ಯಾರು ನಮಗೆ ಈ ರೀತಿ ಇಲ್ಲದ ವ್ರತ ಇಲ್ಲದ ಪೂಜೆಯನ್ನು ನಾವು ಮಾಡ್ಲಿಕ್ಕೆ ಹೋದಾಗ ಯಾರು ಕಷ್ಟವನ್ನು ಕೊಡುವಂತಹದ್ದು ನಮಗೆ ಅನ್ನುವಂತಹದ್ದು ಅಂತಂದರೆ ವಾದೀಂದ್ರ ತೀರ್ಥರು. ಅಂದರೆ ನಾವು ಮಂತ್ರಾಲಯಕ್ಕೆ ಹೋದಾಗ ರಾಯರ ಬೃಂದಾವನದ ಪಕ್ಕದಲ್ಲಿ ಮತ್ತೊಂದು ಬೃಂದಾವನ ಇದೆ, ಅದು ವಾದೀಂದ್ರ ತೀರ್ಥರ ಬೃಂದಾವನ. ರಾಯರು ಅಂದರೆ ರಾಯರ ಭಕ್ತರೇನಿದ್ದಾರೆ ಅವರು ರಾಯರಿಗೆ ಸಲ್ಲಿಸಿದಂತಹ ಒಂದು ಪ್ರದಕ್ಷಿಣೆ ನಮಸ್ಕಾರ ಇಂದ ಹಿಡಿದು ಒಂದು ವ್ರತದಿಂದ ಹಿಡಿದು ರಾಯರಿಗೆ ಏನೇ ಪೂಜೆ ಪುನಸ್ಕಾರ ಮಾಡಿದ್ರೂ ಕೂಡ ಅದರ ಎಲ್ಲ ಲೆಕ್ಕವನ್ನು ವಾದೀಂದ್ರ ತೀರ್ಥರು ಬರೆದಿಟ್ಟಿರ್ತಾರಂತೆ. ಇದು ಅಂದರೆ ಕಾಲದಿಂದನೂ ಇರುವಂತಹ ಪ್ರತೀತಿ. ನಾವು ಏನೇ ಸೇವೆ ಮಾಡಿದ್ರೂ ಕೂಡ ಮಂತ್ರಾಲಯದಲ್ಲಿ ಅದನ್ನು ವಾದೀಂದ್ರ ತೀರ್ಥರ ಬಳಿ ಒಪ್ಪಿಸ್ಬೇಕಂತೆ ಅನ್ನುವಂತಹ ಮಾತಿದೆ. ಇಲ್ಲ ಅಂತಂದರೆ ಅದು ರಾಯರಿಗೆ ಸಲ್ಲೋದೇ ಇಲ್ಲ. ವಾದೀಂದ್ರ ತೀರ್ಥರಿಗೆ ಹೇಳ್ಕೋಬೇಕಂತೆ, ನಾನು ರಾಯರಿಗೆ ಈ ಸೇವೆಯನ್ನು ಮಾಡಿದ್ದೀನಿ, ದಯಮಾಡಿ ಇದರ ಫಲವನ್ನು ರಾಯರಿಂದ ಕೊಡಿಸಿ ಅನ್ನುವಂತಹ ಒಂದು ಮಾತನ್ನು ವಾದೀಂದ್ರ ತೀರ್ಥರ ಬಳಿ ಹೇಳ್ಕೋಬೇಕಂತೆ. ಅವರು ಲೆಕ್ಕವನ್ನು ಇಟ್ಕೊಂಡು ನಮಗೆ ರಾಯರಿಂದ ಏನು ಕೊಡಬೇಕೋ ಅದನ್ನು ಕೊಡಿಸ್ತಾರಂತೆ. ಈ ರೀತಿ ತಪ್ಪು ತಪ್ಪಾಗಿ ವ್ರತಗಳನ್ನು ಪೂಜೆಗಳನ್ನು ಮಾಡಿದಾಗಲೂ ಕೂಡ ವಾದೀಂದ್ರ ತೀರ್ಥರು ಅದರ ಲೆಕ್ಕವನ್ನು ಇಟ್ಕೊಂಡು ಅದರ ದುಷ್ಪರಿಣಾಮಗಳು ಏನಿದೆ ನೋಡಿ, ಈ ರೀತಿ ಆಯ್ತಲ್ಲ ಈ ಹೆಣ್ಮಗಳಿಗೆ, ಆ ರೀತಿ ತೊಂದರೆಗಳು ಮನೆಗೆ ಆಗತ್ತೆ. ಹೀಗಾಗಿ ಗೊತ್ತಿಲ್ದಲೆ ತಪ್ಪು ತಪ್ಪಾಗಿ ಈ ರೀತಿ ಮಾಡಿ ತೊಂದರೆಗಳನ್ನು ಒಡ್ಗೋಬೇಡಿ ಮೈ ಮೇಲೆ. ಕಂಡು ಕಂಡವರು ಹೇಳಿದ್ದೆಲ್ಲವನ್ನ ಮಾಡ್ಲಿಕ್ಕೆ ಹೋಗಬೇಡಿ. ಸರಿಯಾಗಿ ತಿಳಿದಂತಹವರ ಬಳಿ ಕೇಳಿಕೊಂಡು ರಾಯರ ವ್ರತವನ್ನು ಮಾಡಿ. ಇಲ್ಲಿ ಈ ವಿಡಿಯೋ ಮೂಲಕ ಯಾರನ್ನೂ ಸಹ ಕ್ರಿಟಿಸೈಸ್ ಮಾಡುವಂತಹ ಉದ್ದೇಶ ಖಂಡಿತ ನನಗಿಲ್ಲ. ಈ ಹೆಣ್ಣು ಮಗಳಿಗಾದಂತಹ ತೊಂದರೆ ಬೇರೆ ಯಾವ ರಾಯರ ಭಕ್ತರಿಗೂ ಸಹ ಇಲ್ಲದೇ ಇರುವಂತಹ ವ್ರತಗಳನ್ನು ಮಾಡಿ ಆಗಬಾರ್ದು ಅನ್ನುವಂತಹದ್ದು ನನ್ನ ಉದ್ದೇಶ ಅಷ್ಟೇ. ರಾಯರು ಎಲ್ರಿಗೂ ಸಹ ಒಳ್ಳೇದು ಮಾಡಲಿ. ರಾಯರ ಆರಾಧನೆ ಬಹಳ ಹತ್ತಿರದಲ್ಲಿ ಬರ್ತಾ ಇದೆ. ಸಪ್ತಾಹ ಸೇವೆ ಬಗ್ಗೆ ಕೇಳ್ತಾ ಇದ್ದೀರಾ, ಎಲ್ಲ ಇನ್ಫಾರ್ಮೇಷನ್ನು ನೀವು ಕೇಳದೇ ಇದ್ದರೂ ಖಂಡಿತ ಕೊಡ್ತೀನಿ. ರಾಯರ ಆರಾಧನೆಯ ಬಗ್ಗೆ ಇಂಚಿಂಚು ಮಾಹಿತಿ ಈ ಚಾನಲ್ನಲ್ಲಿ ಬರುತ್ತೆ. ರಾಯರ ಅನುಗ್ರಹದಿಂದ ಎಲ್ಲ ಮಾಹಿತಿಗಳು ಸಹ ನಿಮಗೆ ತಲುಪಿಸುವಂತಹ ಕೆಲಸವನ್ನು ನಾನು ಮಾಡ್ತೀನಿ. ಇದೇ ರೀತಿ ನಿಮ್ಮ ಒಂದು ಪ್ರೀತಿ ಈ ಚಾನಲ್ ಮೇಲೆ ಇರಲಿ. ಎಲ್ರಿಗೂ ಸಹ ನನ್ನ ನಮಸ್ಕಾರ.